ಹಾಂ, ಹೇಳ್ರಿ.
ಮೇಡಮ್ ಅವ್ರೆ, ಇದು ಟೋಕ್ರಿ ಕೋಳಿ ಸಮಾಜಕ್ಕೆ ಎಸ್ ಟಿ ಸರ್ಟಿಫಿಕೇಟ್ ಯಾಕೆ ನೀಡ್ತಾ ಇಲ್ರಿ ಮೇಡಮ್? ಬಾಗಲಕೋಟೆ ಜಿಲ್ಲೆಯಲ್ಲಿ ಎಲ್ಲ ಜಿಲ್ಲೆಯಲ್ಲಿ ನೀಡ್ತಾ ಇದ್ದಾರೆ.
ಹ್ಞೂ.
ಯಾಕೆ ಮೇಡಮ್, ಏನು ಸಮಸ್ಯೆ? ಹಲೋ,
ಸಮಸ್ಯೆ ಏನಿಲ್ಲ, ಅದನ್ನು ನಾವು ಕ್ಲಾರಿಫಿಕೇಷನಿಗೆ ಕಳ್ಸೀವಿ ಸೋಷಿಯಲ್ ವೆಲ್ಫೇರ್ ಅವ್ರಿಗೆ.
ಹಾಂ ರೀ.
ಅಲ್ಲಿ ಲೆಟ್ರ್ ಬಂದಮೇಲೆ ನಾನು ನಮ್ಮ ಗ್ರೇಡ್ ಟು ತಹಶೀಲ್ದಾರಿಗೆ ಡೈರೆಕ್ಷನ್.
ನಿಮ್ಮ ಬಾಗಲಕೋಟೆ ಜಿಲ್ಲೆಯಿಂದ ನಮ್ಮ ವಿಜಯಪುರಕ್ಕೆ ಬಂದಿದ್ದಾರೆ ಮೇಡಮ್, ಸ್ಟುಡಿಯೋಗೆ ಬಂದಿದ್ದಾರೆ ಆಲ್ರೆಡಿ ಅವರು.
ಹಾಂ.
ಒಂದಿಷ್ಟು ಜನ ಬಂದಿದ್ದಾರೆ ಬಾಗಲಕೋಟೆಯಿಂದ. ಸರ್, ನಮಗೆ ಎಸ್ ಟಿ ಸ ಕೋಳಿ ಟೋಕ್ರಿ ಕೋಳಿ ಸಮಾಜದಾಗ ನಂಗೆ ಎಸ್ ಎಸ್ ಟಿ ಸರ್ಟಿಫಿಕೇಟ್ ನೀಡ್ತಾ ಇಲ್ಲ ಅಂತೇಳಿ.
ಓಕೆ.
ಅದಕ್ಕೆ ನಿಮ್ಮ ಎಲ್ಲ ಜಿಲ್ಲೆಗಳಲ್ಲಿ ಟೋಕ್ರಿ ಸಮಾಜಕ್ಕೆ ನೀಡಿದೆ, ನಮ್ಮ ಬಾಗಲಕೋಟೆ ಜಿಲ್ಲೆಯಲ್ಲಿ ಯಾಕೆ ನೀಡ್ತಾ ಇಲ್ಲ ನನ್ನ ಪ್ರಶ್ನೆ ಮೇಡಮ್.
ಹ್ಞೂ. ಇಲ್ಲ, ಹಾಗಿಲ್ಲ ಅದು.
ಹಾಂ
ನಾವು ಕ್ಲಾರಿಫಿಕೇಷನಿಗೆ ಬರ್ದೀವಿ.
ಹಾಂ
ಅಲ್ಲಿಂದ ನಮಗೆ ಮಾಹಿತಿ ಬಂದ ಮೇಲೆ ನಮ್ಮ ತಹಶೀಲ್ದಾರ್ಗಳಿಗೆ ಡೈರೆಕ್ಷನ್ ಕೊಡ್ತಾರೆ.
ಹಾಂ ಮೇಡಮ್, ಇದ್ರ ನಮ್ದೇನ್ ನಮ್ದೇನ್ ಪ್ರಶ್ನೆ ಆಗಿದೆಪ್ಪ ಅಂತಂದ್ರೆ, ಎಲ್ಲ ಜಿಲ್ಲೆಯಲ್ಲಿ ಯಾಕೆ ನೀಡ್ತಾರೆ, ಬಾಗಲಕೋಟೆ ಜಿಲ್ಲೆ ಪರ್ಟಿಕ್ಯುಲರ್ ಯಾಕೆ? ಅದು ಬಾಗಲಕೋಟೆ ಜಿಲ್ಲೆ ಕರ್ನಾಟಕದಲ್ಲಿ ಇದೆಯೋ ಅಥವಾ ಬೇರೆ ಕಡೆ ಇದೆ ಅಂತ ನಮ್ಮ ಪ್ರಶ್ನೆ ಆಗಿದೆ.
ಇಲ್ಲ ಇಲ್ಲ, ಹಾಂ, ಇಲ್ಲ, ಹಾಗಿಲ್ಲ. ಬೇರೆ ಜಿಲ್ಲೆಗಳಲ್ಲಿ ಏನು ಯಾವ ರೀತಿ ಕೊಡ್ಲಿಕತ್ತಾರ ನಮಗೆ ಅದ್ರದ್ದು ಕ್ಲಾರಿಟಿ ಇಲ್ಲ.
ಹಾಂ, ಕ್ಲಾರಿಟಿ ಇಲ್ಲ ಹೆಂಗ್ ಕೊಡ್ತಾರೆ ಮೇಡಮ್ ಅವ್ರಿಗೆ? ನಮ್ಮ ಮತ್ತೆ ಇಲ್ಲ, ನಮ್ದು ಸ್ಪೆಷಲ್ ಮೇಡಮ್ ಇದು ಬಾಗಲಕೋಟೆ ಜಿಲ್ಲೆ ಸ್ಪೆಷಲ್ ಮೇಡಮ್, ಯಾಕೆ ಇಲ್ಲಿ ಯಾಕೆ ನೀಡ್ತಾ ಇಲ್ಲ ಅಂತ ನಮ್ಮ ಪ್ರಶ್ನೆ ಆಗಿದೆ ಮೇಡಮ್.
ಹ್ಞೂ. ಬಾಗಲಕೋಟೆಲಿ ನೀಡ್ತಾ ಇಲ್ಲ ಅಂತಲ್ಲ, ನಾವು ಕ್ಲಾರಿಫಿಕೇಷನ್ಗೆ ಬರ್ದೀವಿ.
ಹಾಂ,
ಅದು ಮಾಹಿತಿ ಬಂದ ಮೇಲೆ ಡೈರೆಕ್ಷನ್ಸ್ ಕೊಡ್ತೀವಿ ತಹಶೀಲ್ದಾರ್ಗಳಿಗೆ.
ಅಲ್ರಿ ಮೇಡಮ್, ನೀವೊಬ್ರು ಎ ಸಿ ಆಗಿ ಬಾ ಬೇರೆ ಜಿಲ್ಲೆಯಲ್ಲಿ ಹೆಂಗ್ ಕೊಡ್ತಾರೆ ನಮ್ಗೆ ಗೊತ್ತಿಲ್ಲ ಅಂತ ಹೇಳ್ತಿರಲ್ರಿ ಮೇಡಮ್. ಹೆಂಗೆ ಎಲ್ಲ ಜಿಲ್ಲೆ ಸ್ಪ- ಏನು ಬಾ ನಮ್ಮ ಅದು ಬಾಗಲಕೋಟೆ ಅನ್ನೋದು ಬಾಗಲ್ ಮೇಡಮ್, ನನ್ನ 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 ಮಾತು ಕೇಳಿ ಮೊದಲು.
ಇವರೇ,
ಬಾಗಲಕೋಟೆ ಅನ್ನೋದು ಕರ್ನಾಟಕದಲ್ಲಿ ಅಥವಾ ಪಾಕಿಸ್ತಾನದಲ್ಲಿದೆಯಾ? ಹಲೋ,
ನೀವು ಕರೆಕ್ಟಾಗಿ ತಿಳ್ಕೊಳ್ರಿ, ನಾವು ಕೊಡೋದಕ್ಕೆ ಯಾವುದೇ ರೀತಿ ಹಿಂದೆ ಮುಂದೆ ನೋಡ್ತಾ ಇಲ್ಲ.
ಹೇಳಿ ಹೇಳಿ ಮೇಡಮ್.
ಕ್ಲಾರಿಫಿಕೇಷನ್ ಬರ್ದಿದ್ದೀವಿ, ಅದು ಮಾಹಿತಿ ಬಂದ ಮೇಲೆ ನಾವು ಮುಂದುವರಿತೀವಿ ಅಷ್ಟೇ.
ಹಾಂ, ಇನ್ನು ಎಷ್ಟು ದಿನ ಆಗ್ಬೋದು ಮೇಡಮ್ ಇದು ಮಾಹಿತಿ ಬರೋಕ್ಕೆ?
ಈಗಾಗಲೇ ಮತ್ತೊಂದು ಸಲ ನಾನು ಮಾತಾಡಿದ್ದೀನಿ, ಮಾಹಿತಿ ಬಂದ ಮೇಲೆ ನಾನು ಮುಂದುವರಿತೀನಿ ಅಷ್ಟೇ.
ಮ- ಇನ್ನು ಬ ಎಷ್ಟು ದಿನ ಆಗ್ಬೋದು ಸುಮ್ಮ ಅಂದಾಜಿನ ಮಟ್ಟಕ್ಕೆ ನಿಮ್ಮ ನಮ್ಮ ಲೆಕ್ಕದ ಪ್ರಕಾರ?
ಏನು ಒಂದು ತಿಂಗಳಾಗ್ಬೋದು.
ಒಂದು ತಿಂಗಳೊಳಗಡೆ ಆಗ್ಬೋದು ಮೇಡಮ್ ಇದು?
ಅಲ್ಲಿಂದ ಮಾಹಿತಿ ನನಗೆ ಸೋಷಿಯಲ್ ವೆಲ್ಫೇರ್ ಡಿಪಾರ್ಟ್ಮೆಂಟಿಂದ ಮಾಹಿತಿ ಬಂದ ಮೇಲೆ ಕೊಡ್ತೀವಿ.
ರಿಪ್ಲೈ. ಹಾಂ. ಮ.